ನೋಡ್ರಿ, ಪವಿತ್ರ 6.43 ಮಿಶ್ರ ಭಿನ್ನರಾಶಿಯನ್ನು ದಶಮಾಂಶ ಭಿನ್ನರಾಶಿಯನ್ನಾಗಿ ಪರಿವರ್ತನೆಯನ್ನು ಮಾಡ್ತಾಳೆ ನೋಡ್ರಿ. ಮಾಡಮ್ಮ.
6 ಮತ್ತು 4 ನೋಡ್ರಿ, ಗುಣಾಕಾರ ಮಾಡ್ಬೇಕ್ರಿ.
6 ಮತ್ತು 4ನ್ನು ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಗುಡ್.
6 4 24. ಬಂದ ಉತ್ತರ ನೋಡ್ರಿ, ಮೂರನ್ನು ಕೂಡ್ಸ್ಕೋಬೇಕ್ರಿ.
ಬಂದ ಉತ್ತರದಲ್ಲಿ ಅಂಶವನ್ನು ಕೂಡಿಸ್ಕೋಬೇಕು. ಓಕೆ.
27.
27 ಬಾಯ್ 4.
4.
ಛೇದದಲ್ಲಿ ಎಷ್ಟೈತೋ ಅಷ್ಟೇ ಬರಿಬೇಕು. Good, very good.
ಭಾಗಾಕಾರ ಮಾಡ್ಬೇಕ್ರಿ ಸರ್.
ಓಕೆ, ಈಗ ಇದನ್ನು ದಶಮಾಂಶಕ್ಕೆ ಮಾಡ್ಕೋಬೇಕು ಅಂದ್ರೆ ಅಂಶವನ್ನು ಛೇದದಿಂದ ಭಾಗಾಕಾರ ಮಾಡಬೇಕು. ಮಾಡಬೇಕು.
4 6 24.
ನಾಲ್ಕಾರ್ಲೆ 24. Good, very good.
ಏಳರಾಗ 4 ತೆಗೆದ್ರೆ 3.
3. ಗುಡ್.
0. ಬಿಂದು ಕೊಡ್ಬೇಕ್ರಿ.
ಬಿಂದು ಯಾಕೆ ಕೊಡ್ಬೇಕು ಹೇಳ್ರಿ?
0 ಉಳಿಸ್ಬೇಕ್ರಿ.
ಅಲ್ಲಿ ನಾಲ್ಕರ ಮಗ್ಗಿಯಲ್ಲಿ ಮೂರಿಲ್ಲ, ಅದಕ್ಕೋಸ್ಕರ ಒಂದು ಬಿಂದುವನ್ನು ಕೊಟ್ಟಾಗ ಎಷ್ಟಾಗತ್ತೆ ಅದು?
ಮೂರಿಲ್ಲ. 1 0.
ಒಂದು ಸೊನ್ನೆಯನ್ನು ತೆಗೆದುಕೊಂಡಾಗ 30 ಆಗತ್ತೆ.
30. 30.
ಗುಡ್.
4 7 28.
4 7 28.
28.
Very good.
2.
2.
1 ಬಿಂದು ಕೊಟ್ರೆ ನೋಡ್ರಿ ಸರ್, ಎಷ್ಟಾದ್ರೂ 0 ಉಳಿಸ್ಕೋಬೇಕ್ರಿ.
ಗುಡ್. ಒಮ್ಮೆ ಮೇಲೆ ಬಿಂದು ಕೊಟ್ಟ ನಂತರ ಕೆಳಗಡೆ ಲೆಕ್ಕಗಳನ್ನು ಮಾಡುವಾಗ ನೀವು ಸೊನ್ನೆಗಳನ್ನು ತೆಗೆದುಕೊಳ್ಬೋದು.
4 5 20.
4 5 20. Good, very good. ಕರೆಕ್ಟಾಗಿ ಬಂತಾ? Very good. ಬರಿ ಅದಕ್ಕೆ ಉತ್ತರ ಬರಿ, ಅದಕ್ಕೆ ಸಮಚಿಹ್ನೆ ಕೊಟ್ಟ ಮೇಲೆ ಉತ್ತರ ಬರಿ. 6.75. Very good. ಚಪ್ಪಾಳೆ ತಟ್ಟಪ್ಪ.